ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರಲಿ, ನಗರ ಭಾಗದಲ್ಲೇ ಇರಲಿ, ಯಾವುದೋ ಒಂದು ಕಾರ್ಯಕ್ರಮ ಅವ್ರನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದನ ಹೇಳ್ಬಾರ್ದಾಗಿತ್ತು. ದಾರಿ ತಪ್ಪೋ ಅಂತ ಹೆಣ್ಮಕ್ಳು ಹಳ್ಳಿಗಾಡಿನಲ್ಲೂ ಇಲ್ಲ, ನಗರ ಭಾಗದಲ್ಲೂ ಇಲ್ಲ. ಜಾಸ್ತಿ ಕಷ್ಟ ಬಿದ್ದು ಹೆಣ್ಮಕ್ಳು ಒಂದು ಮನೆ ಗೌರವ ಉಳಿಸ್ತಾರೆ, ಒಂದು ಕುಟುಂಬನ ಕಾಪಾಡ್ತಾರೆ. ಯೋಚನೆ ಮಾಡುವಾಗ, ಒಂದು ಪದ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡಬೇಕಾಗತ್ತೆ. ಮುಖ್ಯಮಂತ್ರಿಗಳ ಸ್ಥಾನವನ್ನು ಅಲಂಕರಿಸಿರುವಂಥವ್ರು ಮತ್ತು ಅವ್ರ ತಂದೆಯವರು ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ. ಹೆಣ್ಮಕ್ಳು, ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪುವಂಥ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂಥ ಸಂಸ್ಕಾರ ನಮ್ಮ ಹೆಣ್ಮಕ್ಳಲ್ಲಿ ಇಲ್ಲ ಅಂತ ಹೇಳ್ತೀನಿ. ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಳು, ಬಹಳ ಸ್ವಾಭಿಮಾನದಲ್ಲಿ ಬದುಕುವಂಥ ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದ್ದೇ ಆದ ಒಂದು ರೀತಿ ನೀತಿ, ಜವಾಬ್ದಾರಿ ನಮ್ಮ ಮೈಗೂಡಿಸ್ಕೊಂಡಿರ್ತಾರೆ. ಅದರಲ್ಲಿ ಹೆಣ್ಮಕ್ಳ ಬಗ್ಗೆ ನಾವು ಯಾರೇ ಮಾತಾಡಿದ್ರು ಕೂಡ ಒಂದು ಸತಿ ಅಲ್ಲ ಎರಡು ಸತಿ ಯೋಚನೆ ಮಾಡಬೇಕಾಗತ್ತೆ. ಹಳ್ಳಿಗಾಡಿನಲ್ಲಿರುವಂಥ ಹೆಣ್ಮಕ್ಳಿಗೆ ಏನು ಜವಾಬ್ದಾರಿ ಇರುತ್ತೆ, ಏನು ಕಷ್ಟ ಸುಖಗಳಿರುತ್ತೆ, ನಾವು ಆ ಕಷ್ಟ ಸುಖಗಳನ್ನ ಯಾವ ಥರ ನೋಡ್ತಾ ಇದ್ದೀವಿ ಅಂತಂದಾಗ, ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳು ನಗರ ಭಾಗದಲ್ಲಿರುವಂಥ ಹೆಣ್ಮಕ್ಳನ್ನ ಭಾಳ ಗೌರವವಾಗಿ ನೋಡ್ತಾ ಇದೆ. ಯಾವುದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂಥ ಒಂದು ದೂರದೃಷ್ಟಿ ಬಿಟ್ಟರೆ ಹೆಣ್ಮಕ್ಳು ಎಲ್ಲೋಗ್ತಾರೆ? ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಹೆಣ್ಮಕ್ಳಿಗೆ ಕೊಟ್ಟಿದ್ದೀವಿ, ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ, ಇನ್ನೆಲ್ಲೂ ಹೋಗ್ತಾ ಇಲ್ಲ. ಬಸ್ ಫ್ರೀ ಕೊಟ್ಟಿದ್ದೀವಿ, ಹೆಣ್ಮಕ್ಳು ಯಾರೇ ಆಗಲಿ, ಯಾವ ವಯಸ್ಸಿನ ಹೆಣ್ಮಗು ಆಗಲಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದ್ದಾರೆ ಬಸ್ ಫ್ರೀ ಇದ್ರೆ. ಇಲ್ಲಾಂದ್ರೆ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ, ಇಲ್ಲ ಎಲ್ಲಾದರೂ ಕೆಲ್ಸಕ್ಕೆ ಸೇರ್ಕೊಂಡಿದ್ರೆ ಗಾರ್ಮೆಂಟ್ಸ್ಗೋ ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ. ಇಂಥದಕ್ಕೆ ಉಪಯೋಗ ಮಾಡ್ಕೊತಾರೆ. 100ರಲ್ಲಿ 100% ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸುಖಕ್ಕೆ ಮನೆಯಲ್ಲೇ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ, ಮನೆಯಲ್ಲಿ ಒಬ್ಬರು ದುಡಿತಾ ಇದ್ರೆ ಇನ್ನೂ ಒಂದು ಜೊತೆ ಅವ್ರ ಮನೆಯಲ್ಲಿ ಹೆಣ್ಮಗುನು ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು, ರಕ್ಷಣೆ ಮಾಡೋದು, ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಿ ಆಗುವಂಥ ಕಾಂಟ್ರಿಬ್ಯೂಷನ್ ಹೆಣ್ಮಗು ಮಾಡ್ತಾರೆ. ಹೆಣ್ಮಕ್ಳ ಬಗ್ಗೆ ಹವೆ ಎಳೆನ್ ಕರಿ ಆಗಿರುವಂಥ ಸ್ಟೇಟ್ಮೆಂಟ್ಸ್ನ ಕೊಡೋದು ಬೇಡ. ಹೆಣ್ಮಕ್ಳು ಸಭ್ಯರು, ಗೌರವಸ್ಥರು. ಒಂದು ಕುಟುಂಬಕ್ಕೆ ಆ ಹೆಣ್ಮಗು ಕಣ್ಣಾಗಿರ್ತಾಳೆ, ಒಂದು ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾಳೆ. ಒಂದು ಕುಟುಂಬ ಏನಾದರೂ
ಅಲ್ಲ, ಆ ಯೋಜನೆಗಳಿಗೆ ಮಾರು ಹೋಗ್ತಾರೆ ಹೆಂಗಸರು ಅಂತ ಹೇಳಿ ಆ ಥರದ್ದು ಏನಾದ್ರು ಹೇಳಿದ್ರ?
ದಾರಿ ತಪ್ಪೋ ಅಂತ ಹೆಣ್ಮಕ್ಳು ಹಳ್ಳಿಗಾಡಿನಲ್ಲೂ ಇಲ್ಲ, ನಗರ ಭಾಗದಲ್ಲೂ ಇಲ್ಲ.
ಅವ್ರ ಮಾತಿನ ಅರ್ಥ ಏನು?
ಜಾಸ್ತಿ ಕಷ್ಟ ಬಿದ್ದು ಹೆಣ್ಮಕ್ಳು ಒಂದು ಮನೆ ಗೌರವ ಉಳಿಸ್ತಾರೆ, ಒಂದು ಕುಟುಂಬನ ಕಾಪಾಡ್ತಾರೆ. ಯೋಚನೆ ಮಾಡುವಾಗ, ಒಂದು ಪದ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡಬೇಕಾಗತ್ತೆ. ಇಡೀ ಹೆಣ್ಮಕ್ಳನ್ನ ಹಳ್ಳಿಯಲ್ಲೇ ಇರಲಿ, ನಗರ ಭಾಗದಲ್ಲೇ ಇರಲಿ, ಒಂದು ಯಾವುದೋ ಒಂದು 1000 2000 ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೇನ ರಕ್ಷಣೆ ಮಾಡ್ತಾರೆ. ಆ ಮಕ್ಕಳನ್ನ ಓದಿಸೋದಕ್ಕೋ, ಟ್ಯೂಷನ್ಗೆ ಹಾಕೋದಕ್ಕೋ, ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದು ತಾಯಿ ಕಷ್ಟ ಬೀಳ್ಬೋದು ಸಿಂಗಲ್ ಪೇರೆಂಟ್ ಇದ್ದರೆ. ಬಿಟ್ಟರೆ ಆ ಯಾವುದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಹಳ್ಳಿಯಲ್ಲಿರೋ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನುವಂಥ ಪದ ತಪ್ಪು ಅಂತ ನಾನು ಹೇಳ್ತೀನಿ.
ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂಥವ್ರು ಇನ್ನೂ ಒಂದ್ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡಬೇಕಾಗಿತ್ತು. ಹೆಣ್ಮಕ್ಳೇ ಬಹಳ ಕಷ್ಟ ಸುಖ ನೋಡಿರುವಂಥವ್ರು, ವಿಚಾರವಾದಿ ಸ್ಥಾನನ ಅಲಂಕರಿಸಿರೋರು. ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರಲಿ, ನಗರ ಭಾಗದಲ್ಲೇ ಇರಲಿ, ಯಾವುದೋ ಒಂದು ಕಾರ್ಯಕ್ರಮ ಅವ್ರನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದನ ಹೇಳ್ಬಾರ್ದಾಗಿತ್ತು. ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ, ಅದೆಲ್ಲ ರೈತರನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ವಾ? ತಪ್ಪಾಗಲ್ವಾ? ಅವ್ರ ಕಷ್ಟಗಳನ್ನ ನೋಡಿ ಕಷ್ಟಕ್ಕೆ ಸ್ಪಂದಿಸೋದಕ್ಕೋಸ್ಕರ ನಾವ್ ಇಂಥ ದಾರಿ ಮಾಡಿದೀವಿ, ಇಂಥ ಕಾರ್ಯಕ್ರಮಗಳನ್ನ ತಂದಿದೀವಿ ಅಂತ ಹೇಳೋ ರೀತಿಯಲ್ಲೇ ಹೆಣ್ಮಕ್ಳನ್ನ ಪ್ರತಿದಿನ ಅವ್ರ ಕಷ್ಟ ನೋಡಿ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಒಂದು ಆರ್ಥಿಕವಾಗಿ ಸದೃಢನ ಮಾಡ್ಬೇಕು ಅಂತಂದ್ರೆ, ಅವ್ರ ಜೀವನದಲ್ಲಿ ಏನಾದ್ರೂ ಆಗ್ಲಿ ಪಕ್ಷದಿಂದ ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಮಾಡಿದೀವಿ. ಗ್ಯಾರಂಟಿ ಕಾರ್ಯಕ್ರಮ ಯಾವ್ದಾದ್ರು ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ಯಾ?
ಗಂಡು ಮಕ್ಕಳಿಗೆ
ಎಲ್ಲರಿಗೂ ಅನುಕೂಲ ಆಗಿದೆ. ಗಂಡ್ ಮಕ್ಳಿಗೂ ಮಾಡಿದೀವಿ, ಓದ್ಕೊಂಡಿರುವಂತ ಗಂಡ್ ಮಕ್ಳಿಗೂ ಮಾಡಿದೀವಿ.
ಜಾಸ್ತಿ ನಾವೇ ಎಲ್ಲ ಜಾಸ್ತಿ.
ITI ಮಾಡಿದ್ರೆ ಸಾಕು, ಡಿಪ್ಲೊಮಾ ಮಾಡಿದ್ರೆ ಸಾಕು.
ಕಡೆಗಣಿಸಿದ್ರಲ್ಲ.
ಎಲ್ಲಿ ಕಡೆ ಅನ್ಸಿದೆ ಆ ಮಾತ್ ನಾವ್ ಹೇಳೋಂಗೆ ಇಲ್ಲ. ಯಾವ ಸರ್ಕಾರ 10 ವರ್ಷಗಳಿಂದ 2-2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ನಮ್ ಸರ್ಕಾರ 10 ತಿಂಗಳಾಯ್ತು ಬಂದಿದ ತಕ್ಷಣ ನಮ್ ಇಡೀ ಜಿಲ್ಲೆಗೆ ಅನುಕೂಲ ಆಗುವಂಗ್ 1000 ಎಕರೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದೆ ಬರೀ 10 ತಿಂಗಳಲ್ಲಿ. ಭರವಸೆ ಕೊಡೋದೇ ಬೇರೆ, ಮಾತು ಕೊಟ್ಟಿದ್ದನ್ನ ನಡ್ಕೊಳ್ಳೋದೇ ಬೇರೆ. ಸರ್ಕಾರದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ನಮ್ ಸರ್ಕಾರ ಮಾತು ಕೊಟ್ಟಿಲ್ಲ, ನಡ್ಕೊಂಡಿದೆ. KADBಗೆ 23 ಕೋಟಿ ಅನುದಾನನ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಜಾಗನ ಹಸ್ತಾಂತರ ಮಾಡಿಸ್ಕೊಂಡಿದೆ. ಇನ್ನೇನ್ ಮಾಡ್ಬೇಕು 10 ತಿಂಗಳೊಳಗಡೆ? ಇನ್ನೇನ್ ಮಾಡಕ್ ಸಾಧ್ಯ ಆಗುತ್ತೆ? ಇಡೀ ಜಿಲ್ಲೆಯಲ್ಲಿರುವಂತ ವಿದ್ಯಾವಂತರಿಗೆ ಅನುಕೂಲ ಆಗುತ್ತೆ. ಯೋಚನೆ ಮಾಡಿ. ಯಾವ್ದಾದ್ರು ಒಂದು ಇಂಡಸ್ಟ್ರಿಯಲಿಸ್ಟ್ಗೆ, ಟಾಟಾ ಗ್ರೂಪ್ಸ್ಗೋ ವೆಸ್ಟರ್ನ್ ಗ್ರೂಪ್ಸ್ಗೋ ಯಾವುದೋ ಒಂದು ಜಾಗ ಕೊಟ್ರೆ 20 ಎಕರೆ, 30 ಎಕರೆ, 50 ಎಕರೆ ಎಷ್ಟು ಬಂಡವಾಳ ಆಗುತ್ತೆ ನಿಮಗೆ ಗೊತ್ತದೆ. ಇವತ್ತು ಟಾಟಾ ಗ್ರೂಪ್ಸ್ ವಿಸ್ಟನ್ ಗ್ರೂಪ್ಸ್ ಜೊತೆ ಮರ್ಜ್ ಆಗಿದೆ. ಎಷ್ಟು ಬಂಡವಾಳ ಹಾಕಿದೆ ಅದು ವಿಸ್ಟನ್ ಕಂಪನಿ? 8,000 ಕ್ರೋರ್ಸ್ ಬಂಡವಾಳ ಹಾಕಿದೆ. ಅದೇ ತರ 1000 ಏಕರ್ಸ್ ಅಲ್ಲಿ ಎಷ್ಟು ಬಂಡವಾಳ ಹಾಕ್ಬೋದು ನ್ಯಾಷನಲ್ ಕಂಪನೀಸು, ಇಂಟರ್ನ್ಯಾಷನಲ್ ಕಂಪನೀಸು. ಎಲ್ಲಿ ನಮ್ಮ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡು ಬಂದಿದೆ. ನಮ್ಮ ಸರ್ಕಾರ ಬಂದಿದ್ದು 10 ತಿಂಗಳಲ್ಲೇನೆ ಭರವಸೆ ಕೊಟ್ಟಿಲ್ಲ, ಈಡೇರಿಸಿದೆ ಅಂತ ಹೇಳ್ಬೇಕು ನಾವು ಹೆಮ್ಮೆಯಿಂದ.